My name is Rekha. I am from Ballari. I have attended Winners Workshop last year. I have learned so many things in that Winners Workshop: journaling, gratitude, affirmations, vision board, etc. Many things I have learned in that. In there, my favorite was vision board. I have pasted the things to fulfill my desires. Today I am in that attire. I feel so happy to give this feedback in this attire. Thank you, ma'am.
ಬರುವ ವರ್ಷ ನಿಮ್ಮ ಗುರಿಗಳ ಕನಸಿನ ಕಟ್ಟಡವನ್ನ ಕಟ್ಟಬೇಕು ಅಂತ ನಿಮ್ಗೆ ಆಸೆ ಇದೆಯಾ? ಹಾಗಾದ್ರೆ ಹೇಗೆ ಒಬ್ಬ ಕನ್ಸ್ಟ್ರಕ್ಟರ್ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡೋಕ್ಕಿಂತ ಮುಂಚೆ ಅದರ ನೀಲಿ ನಕ್ಷೆಯನ್ನ ಮೊದಲು ರೆಡಿ ಮಾಡಿಕೊಂಡು ಆಮೇಲೆ ಪ್ರಾಜೆಕ್ಟ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾರೋ, ಅದೇ ಥರ ನಮ್ಮ ಕನಸಿನ ಕಟ್ಟಡ ಕಟ್ಟಕ್ಕಿಂತ ಮುಂಚೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಅದನ್ನ ಬ್ಲೂ ಪ್ರಿಂಟ್ ಹಾಕೊಳ್ಳೋ ಅವಶ್ಯಕತೆ ಇದೆ. ಅಂಡ್ ಅಫ್ಕೋರ್ಸ್ ಅದ್ರ ಜೊತೆಯಲ್ಲಿ ಇದರ ಫೌಂಡೇಶನ್ ಆದಂತಹ goal setting, time management, personality development, emotional well being, planning ಇದೆಲ್ಲದನ್ನು accommodate ಮಾಡ್ಕೊಳ್ಬೇಕಾಗಿದೆ. ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ನಿಮಗೂ ಇದ್ರೆ ಹಾಗಾದ್ರೆ ಮೋಸ್ಟ್ ಅವೇಟೆಡ್ ವಿನ್ನರ್ಸ್ ವರ್ಕ್ಶಾಪ್ ಈ ವರ್ಷ ಕೂಡ ಸಮೃದ್ಧಿ ವೆಲ್ನೆಸ್ ಸೆಂಟರ್ ಕಡೆಯಿಂದ ಆಯೋಜಿಸ್ತಾ ಇದ್ದೀವಿ. ನಿಮಗೂ ಕೂಡ ಈ ಯಶಸ್ವಿಗಳ ಕಾರ್ಯಾಗಾರದಲ್ಲಿ ಅಟೆಂಡ್ ಮಾಡಬೇಕು ಅಂತ ಆಸಕ್ತಿ ಇದ್ರೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ.